ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಾನು ಶ್ರೀಮಂತನಾಗಬೇಕು, ತಾನು ಕೂಡ ಹೆಚ್ಚು ಹಣವನ್ನು ಸಂಪಾದನೆ ಮಾಡಬೇಕು, ಜಗತ್ತಿನ ಸುಂದರ ಸ್ಥಳಗಳಿಗೆ ಹೋಗಬೇಕು, ಲೈಫನ್ನು ಎಂಜಾಯ್ ಮಾಡಬೇಕಂತೇಳಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆಸೆ ಇರುತ್ತೆ. ಹಾಗಾದರೆ ನಾವೆಲ್ಲ ಹೇಗೆ ಶ್ರೀಮಂತರಾಗೋದು, ಹೇಗೆ ಹಣವನ್ನು ಸಂಪಾದನೆ ಮಾಡೋದು? ಈ ಸಂಪಾದನೆಯ ಮೂಲವನ್ನು ನಾವು ಹುಡ್ಕೊಂಡು ಹೋದಾಗ ಈ ಶ್ರೀಮಂತಿಕೆ ಅನ್ನೋದು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಒಲಿದಿದೆ. ಬಿಲ್ಗೇಟ್ಸ್ಗೆ ಅವರ ಬಿಸ್ನೆಸ್ಸಿಂದಾಗಿ ಶ್ರೀಮಂತಿಕೆ ಬಂತು, ವಾರೆನ್ ಬಫೆಟ್ ಅವರಿಗೆ ಅವರ ಹೂಡಿಕೆಯಿಂದಾಗಿ ಶ್ರೀಮಂತಿಕೆ ಬಂತು, ಅದಾನಿ ಅಂಬಾನಿ ಅವರಿಗೆ ಅವರ ವ್ಯವಹಾರದಿಂದಾಗಿ ಶ್ರೀಮಂತಿಕೆ ಬಂತು, ರಾಜಮೌಳಿ ಅವರಿಗೆ ಅವರ ಅದ್ಭುತ ಕಲ್ಪನೆಗಳಿಂದಾಗಿ ಶ್ರೀಮಂತಿಕೆ ಬಂತು, ಸಚಿನ್ ತೆಂಡೂಲ್ಕರ್ಗೆ ಅವರ ಅದ್ಭುತ ಬ್ಯಾಟಿಂಗ್ ಕೈ ಚಳಕದಿಂದಾಗಿ ಶ್ರೀಮಂತಿಕೆ ಬಂತು. ಹೀಗೆ ಶ್ರೀಮಂತಿಕೆ ಅನ್ನೋದು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಒಲಿದಿದೆ. ಹಾಗಾದರೆ ಜನಸಾಮಾನ್ಯರು ಹೇಗೆ ಶ್ರೀಮಂತರಾಗೋದು? ನಾವೆಲ್ಲ ಸಚಿನ್ ತೆಂಡೂಲ್ಕರ್ ಥರ ಬ್ಯಾಟ್ ಬೀಸೋದಕ್ಕಾಗಲ್ಲ, ಬಿಲ್ಗೇಟ್ಸ್ ಥರ ಬಿಸ್ನೆಸ್ ಮಾಡೋದಕ್ಕಾಗಲ್ಲ. ಹಾಗಾದರೆ ಜನಸಾಮಾನ್ಯರು ಹೇಗೆ ಶ್ರೀಮಂತರಾಗೋದು? ಜನಸಾಮಾನ್ಯರನ್ನು ಕೂಡ ಶ್ರೀಮಂತರನ್ನಾಗಿಸುವ ಒಂದು ಸರಳವಾದ ಮಾರ್ಗ ಅಂದರೆ ಅದು mutual fund investment. Mutual fund ಅನ್ನೋದು ಒಂದು ಸರಳವಾದ ಮತ್ತು ಸಿಂಪಲ್ ಇನ್ವೆಸ್ಟ್ಮೆಂಟ್. ಒಬ್ಬ ಸಾಮಾನ್ಯನನ್ನು ಕೂಡ ಶ್ರೀಮಂತನಾಗಿ ಮಾಡುವಂಥ ಒಂದು ಸರಳವಾದ ವಿಧಾನ. ಹಲೋ ಫ್ರೆಂಡ್ಸ್, ನನ್ನ ಹೆಸರು Vijaykumar Badiger ಅಂತೇಳಿ. ಈ ಒಂದು ವಿಡಿಯೋದಲ್ಲಿ ನಾನು ಮ್ಯೂಚುವಲ್ ಫಂಡ್ ಅಂದ್ರೇನು, ಮ್ಯೂಚುವಲ್ ಫಂಡ್ ಯಾವ ರೀತಿ ವರ್ಕ್ ಆಗತ್ತೆ, ನಮ್ಮ ರಿಸ್ಕಿಗೆ ಅನುಗುಣವಾಗಿ ನಾವು ಯಾವ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಯಾಕಂದರೆ you'll be learning a lot in this video. Let's get started. Friends, ಮೊದಲನೇದಾಗಿ ನಾವು ಮ್ಯೂಚುವಲ್ ಫಂಡ್ ಅಂದ್ರೆ ಏನಂತ ಹೇಳಿ ಅರ್ಥ ಮಾಡ್ಕೊಳ್ಳೋಣ. ಈ ಮ್ಯೂಚುವಲ್ ಫಂಡ್ ಅಂದರೆ ನನ್ನ ಹತ್ರ ಸ್ವಲ್ಪ ದುಡ್ಡಿರತ್ತೆ, ನಿಮ್ಮ ಹತ್ರ ಸ್ವಲ್ಪ ದುಡ್ಡಿರತ್ತೆ, ಇನ್ನೊಬ್ಬರ ಹತ್ರ ಸ್ವಲ್ಪ ದುಡ್ಡಿರತ್ತೆ. ಈ ಎಲ್ಲ ಅಮೌಂಟನ್ನು ಕೂಡಿಸ್ಬಿಟ್ಟು ಒಂದು ಮ್ಯೂಚುವಲ್ ಮನಿ ಅಂತ ಮಾಡ್ತಾರೆ, ಒಂದು ಟ್ರಸ್ಟ್ ಅಂತ ಮಾಡ್ತಾರೆ. ಇದೆಲ್ಲ ಅಮೌಂಟನ್ನು ನೋಡ್ಕೊಳ್ಳೋದಕ್ಕೆ ಒಬ್ಬ ಎಕ್ಸ್ಪರ್ಟನ್ನು ಹೈರ್ ಮಾಡ್ತಾರೆ, ಫಂಡ್ ಮ್ಯಾನೇಜರ್ ಅಂತ ಹೈರ್ ಮಾಡ್ತಾರೆ. ಈ ಫಂಡ್ ಮ್ಯಾನೇಜರ್ಗೆ 15-20 ವರ್ಷ ಮಾರ್ಕೆಟಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅವರು ಮಾರ್ಕೆಟನ್ನು ಸಂಪೂರ್ಣವಾಗಿ ಅರಿದು ಕುಡಿದಿರ್ತಾರೆ. ಇವ್ರ ಹತ್ರ ಒಂದು ಟೀಮ್ ಇರುತ್ತೆ, ರಿಸರ್ಚ್ ಟೀಮ್ ಇರುತ್ತೆ. ಯಾವ ಸೆಕ್ಟ್ರಲ್ಲಿ ಎಷ್ಟು ಹಾಕಬೇಕು, ಯಾವ ಶೇರ್ಲಿ ಎಷ್ಟು ಅಮೌಂಟ್ ಹಾಕಬೇಕು, ಪ್ರತಿಯೊಂದರ ಬಗ್ಗೆ ಅವರಿಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಸೊ ಈ ಮಾಹಿತಿಯಿಂದ ಅನುಗುಣವಾಗಿ ಅವರು ನಮ್ಮ ಹಣವನ್ನು ಸರಿಯಾದ ಶೇರ್ಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿ ಹಣವನ್ನು ಬೆಳೆಸುವಂಥ ಕೆಲಸ ಮಾಡ್ತಾರೆ. ಒಂದ್ಸಲ ಅದು ಹಣ ಬೆಳೆದಿಂದ ಆ ಹಣವನ್ನು ಇನ್ವೆಸ್ಟರ್ಸ್ಗೆ according to the pro rata basis ಆ ಹಣವನ್ನು ಪಾಸ್ ಬ್ಯಾಕ್ ಮಾಡ್ತಾರೆ. ಈ ಒಂದು ವ್ಯವಸ್ಥೆಗೆ ಮ್ಯೂಚುವಲ್ ಫಂಡ್ ಅಂತ ಕರಿತೀವಿ. ಫ್ರೆಂಡ್ಸ್, ನಾವಿವಾಗ ಮ್ಯೂಚುವಲ್ ಫಂಡ್ನ ಫ್ಲೋ ಚಾರ್ಟ್ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇನ್ವೆಸ್ಟರ್ಸ್ ಇರ್ತಾರೆ.
ಆ ಎಲ್ಲ ಇನ್ವೆಸ್ಟರ್ಸ್ ಹಣವನ್ನು ಒಂದು ಕಡೆ ಪೂಲ್ ಮಾಡ್ತಾರೆ, ಒಂದು ಕಡೆ ಕೂಡಿಸ್ತಾರೆ. ಆ ಕೂಡಿಸಿರುವಂಥ ಹಣವನ್ನು ನೋಡ್ಕೊಳ್ಳೋಕೆ ಒಬ್ಬ ಫಂಡ್ ಮ್ಯಾನೇಜರ್ನ ಹೈರ್ ಮಾಡ್ತಾರೆ. ಆ ಫಂಡ್ ಮ್ಯಾನೇಜರ್ ಎಕ್ಸ್ಪರ್ಟ್ ಇರ್ತಾನೆ, ಮಾರ್ಕೆಟ್ನಲ್ಲಿ ಅವ್ರಿಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ಅವ್ರೇನು ಮಾಡ್ತಾರೆ, ನಮ್ಮ ಹಣವನ್ನು ಸೆಕ್ಯೂರಿಟಿ ಮಾರ್ಕೆಟ್ಗಳಲ್ಲಿ, ಸ್ಟಾಕ್ ಮಾರ್ಕೆಟ್ಗಳಲ್ಲಿ, ಡಿಬೆಂಚರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಹಣವನ್ನು ಬೆಳೆಸೋದಕ್ಕೆ ಎಲ್ಲೆಲ್ಲ ಅವಕಾಶ ಇರುತ್ತೆ ಅಲ್ಲೆಲ್ಲ ಕಡೆ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಿರೋ ಹಣ ಯಾವ ರೀತಿ ರಿಟರ್ನ್ ಜನರೇಟ್ ಮಾಡಿರುತ್ತೆ, ಆ ರಿಟರ್ನ್ ಜನರೇಟ್ ಆಗಿರುವಂಥ ರಿಟರ್ನನ್ನು ಇನ್ವೆಸ್ಟರ್ಸ್ಗೆ ವಾಪಸ್ ಪಾಸ್ ಬ್ಯಾಕ್ ಮಾಡ್ತಾರೆ on a pro rata basis. Pro rata basis ಅಂದರೆ ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಜಾಸ್ತಿನೇ ರಿಟರ್ನ್ ಬರುತ್ತೆ, ನೀವು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಕಡಿಮೆನೇ ರಿಟರ್ನ್ ಬರುತ್ತೆ. According to your investment you will get the return. Friends, ನಾವಿವಾಗ ಈ ಮ್ಯೂಚುವಲ್ ಫಂಡ್ ಅನ್ನೋದು ಯಾವ ರೀತಿ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಮ್ಯೂಚುವಲ್ ಫಂಡ್ ಆರಂಭ ಆಗಬೇಕಂದ್ರೆ ಅದಕ್ಕೊಬ್ಬ ಸ್ಪಾನ್ಸರ್ ಅಂತ ಬೇಕು. ಆ ಸ್ಪಾನ್ಸರ್ ಒಬ್ಬ ವ್ಯಕ್ತಿನೂ ಕೂಡ ಆಗಿರ್ಬೋದು ಅಥವಾ ಒಂದು ಆರ್ಗನೈಸೇಷನ್ ಕೂಡ ಆಗ್ಬೋದು. ಈ ಸ್ಪಾನ್ಸರ್ ಈ ಮ್ಯೂಚುವಲ್ ಫಂಡಲ್ಲಿ ಆಗುವಂಥ ಲಾಭ ನಷ್ಟಗಳಿಗೆ ಅವ್ರು ಯಾವುದೇ ರೀತಿ ಹೊಣೆಗಾರರಲ್ಲ. They are not responsibility for profit and loss because investment is subject to market risk. ಕೆಲವೊಂದ್ಸಲ ಮ್ಯೂಚುವಲ್ ಫಂಡ್ನಲ್ಲಿ ನಿಮಗೆ ಒಳ್ಳೆ ರಿಟರ್ನು ಬರ್ಬೋದು, ಕೆಲವೊಂದ್ಸಲ ನೆಗೆಟಿವ್ ರಿಟರ್ನು ಬರ್ಬೋದು, ಕೆಲವೊಂದ್ಸಲ ರಿಟರ್ನ್ ಬರ್ದೇನೂ ಇರ್ಬೋದು. ಬಟ್ ನೀವು ಗೋಲ್ ಓರಿಯೆಂಟೆಡ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ definitely you can create a huge wealth in. ಒಂದ್ಸಲ ಮ್ಯೂಚುವಲ್ ಫಂಡ್ ಅನ್ನೋದು ಸ್ಟಾರ್ಟ್ ಆದಮೇಲೆ, ಒಂದ್ಸಲ ಸ್ಪಾನ್ಸರ್ ಬಂದಮೇಲೆ ನೆಕ್ಸ್ಟ್ ಬರುವಂಥದ್ದೇ AMC, asset management company. Mutual ಫಂಡ್ನಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಒಂದೇ ಒಂದು ಆರ್ಗನೈಸೇಷನ್ ಅಂದರೆ which is AMC, asset management company. ನಾವೇನು ಹಣವನ್ನು ಹೂಡಿಕೆ ಮಾಡ್ತೀವಿ, ಆ ಹಣವನ್ನು ನೋಡ್ಕೊಳ್ಳುವಂಥ ಸಂಪೂರ್ಣವಾದ ಜವಾಬ್ದಾರಿ ಈ AMC ಹತ್ರ ಇರುತ್ತೆ, ಆಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಹತ್ರ ಇರುತ್ತೆ. ಸೊ ಈ asset management company it has to be approved by the SEBI. ಯಾಕಂದರೆ ನಮ್ಮ ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ವ್ಯವಹಾರ ಮಾಡಬೇಕಂದ್ರೆ everything has to be work according to the SEBI mutual fund act. So ಈ asset management company it has to be approved by the SEBI. So next ಇವ್ರ ಹತ್ರ ಏನಿರಬೇಕಂದ್ರೆ all the time they should keep 10 crore cash, liquid ಕ್ಯಾಶ್ನ ಇಟ್ಕೊಂಡಿರ್ಬೇಕು. ಏನಕ್ಕಂತಂದರೆ ಯಾರಾದರೂ ರಿಡಮ್ಷನ್ ಮಾಡಿದಾಗ ಇಮಿಡಿಯೇಟ್ ಆಗಿ ಇವ್ರ ಹತ್ರ ಕೊಡೋದಕ್ಕೆ ಕ್ಯಾಶ್ ಇರಬೇಕು. ಅದಕ್ಕೋಸ್ಕರ ಇವ್ರ ಹತ್ರ ಯಾವಾಗಿದ್ರೂ 10 ಕ್ರೋರ್ ಲಿಕ್ವಿಡ್ ಕ್ಯಾಶ್ ಇರಬೇಕು. ಇನ್ನು ಈ ಆಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯ ಪ್ರಮುಖ ಕೆಲಸ ಏನಂದರೆ, ಒಂದನೇದು ಬಂದ್ಬಿಟ್ಟು ರಿಸರ್ಚ್ ಆ್ಯಂಡ್ ಅನಾಲಿಸಿಸ್. ಯಾವ ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವರು ರಿಸರ್ಚ್ ಮಾಡ್ತಾರೆ, ಅನಾಲಿಸಿಸ್ ಮಾಡ್ತಾರೆ. Just say for example, so ABC ಅನ್ನೋ ಒಂದು ಆಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಟೈಟಾನ್ ಅನ್ನೋ ಒಂದು ಶೇರ್ನಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ ಅಂದರೆ, ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಅವರು ಯಾಕೆ ಹೂಡಿಕೆ ಮಾಡಬೇಕು, ಈ ಕಂಪ್ನಿಯ ಫಂಡಮೆಂಟಲ್ಸ್ ಏನು, ಬಿಸ್ನೆಸ್ ಏನು, ಫ್ಯೂಚರ್ ಗ್ರೋತ್ ಏನು, ಫ್ಯೂಚರ್ಲಿ ಈ ಕಂಪ್ನಿ ಯಾವ ರೀತಿ ಗ್ರೋತ್ ಆಗುತ್ತೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವರು ಕಲೆ ಹಾಕ್ತಾರೆ, ಚೆಕ್ ಮಾಡ್ತಾರೆ. ಇದಕ್ಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂತ ಕರೀತಾರೆ. ಇದೆಲ್ಲ ಆದಮೇಲೆ ಅವರು ಹಣವನ್ನು ಹೂಡಿಕೆ ಮಾಡ್ತಾರೆ. If it is worth investing for a long term ಅಂತ ಹೇಳಿ ಕನ್ಫರ್ಮ್ ಆದಮೇಲೆ ಮಾತ್ರ ಅವರು ಹಣವನ್ನು ಹೂಡಿಕೆ ಮಾಡ್ತಾರೆ. ಸೊ ಯಾವುದೇ ಸ್ಟಾಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಅವರು ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ತಾರೆ, ಬಿಸ್ನೆಸ್ಸನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡಿ ಹಣವನ್ನು ಹೂಡಿಕೆ ಮಾಡ್ತಾರೆ. ಇನ್ನು ಎರಡನೇ ಮೆಥಡ್, ಎರಡನೇ ಕೆಲಸ ಬಂದ್ಬಿಟ್ಟು ಪೋರ್ಟ್ಫೋಲಿಯೋ ಕನ್ಸ್ಟ್ರಕ್ಷನ್. ಅಂದರೆ ಯಾವ ಸ್ಟಾಕಲ್ಲಿ ಎಷ್ಟು ಹಣವನ್ನು ಹೂಡಿಕೆ ಮಾಡಬೇಕು, 10% ಮಾಡಬೇಕಾ, 15% ಮಾಡಬೇಕಾ, ಯಾವ ಸೆಕ್ಟ್ರಲ್ಲಿ ಎಷ್ಟು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಚೆಕ್ ಮಾಡಿ ಪೋರ್ಟ್ಫೋಲಿಯೋ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಆಸೆಟ್ ಅಲೋಕೇಶನ್ ಮಾಡ್ತಾರೆ. ಆಸೆಟ್ ಅಲೋಕೇಶನ್ ಅಂದರೆ ಮಾರ್ಕೆಟ್ ಒಂದ್ಸಲ ಮೇಲ್ ಹೋಗುತ್ತೆ, ಮಾರ್ಕೆಟ್ ಒಂದ್ಸಲ ಕೆಳಗಡೆ ಬರುತ್ತೆ. ಮಾರ್ಕೆಟ್ ಯಾವ ರೀತಿ ಮೇಲ್ಗಡೆ ಹೋಗಿ ಸ್ಟಾರ್ಟ್ ಆಗುತ್ತೆ, ಆವಾಗ ಡೆಟ್ನಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಕಾರಣ ಏನಂದರೆ, ಸೊ ಡೆಟ್ ಮಾರ್ಕೆಟ್ನಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಕಾರಣ ಏನಂದರೆ, ಮಾರ್ಕೆಟ್ ಹೈಯರ್ ಲೆವೆಲಲ್ಲಿ ಸ್ಟಾಕ್ಸ್ಗಳನ್ನು ಬೈ ಮಾಡಿದಾಗ it doesn't make any sense. ನಾವು ಶೇರ್ಸ್ಗಳನ್ನು ಎಷ್ಟು ಕಡಿಮೆ ಬೆಲೆಗೆ ಬೈ ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೆಯದು. ಅದಕ್ಕೋಸ್ಕರ ಮಾರ್ಕೆಟ್ ಮೇಲ್ಗಡೆ ಹೋದಾಗ ಡೆಟ್ ಅಲೋಕೇಶನ್ನ ಜಾಸ್ತಿ ಮಾಡ್ತಾರೆ. ಸೊ ಈಕ್ವಿಟಿಗಳನ್ನು ಪರ್ಚೇಸ್ ಮಾಡೋದನ್ನು ಕಮ್ಮಿ ಮಾಡ್ತಾರೆ. ಒಂದ್ಸಲ ಮಾರ್ಕೆಟ್ ಕೆಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಯ್ತಂದ್ರೆ, ಸೊ ಡೆಟ್ಟಲ್ಲಿರುವಂಥ ಅಮೌಂಟನ್ನು ತೆಗೆದ್ಬಿಟ್ಟು ಈಕ್ವಿಟಿ ಮಾರ್ಕೆಟ್ಗೆ ಪುಲ್ ಇನ್ ಮಾಡ್ತಾ ಬರ್ತಾರೆ. ಈ ಒಂದು ಪ್ರಾಸೆಸ್ಗೆ we call it as a asset allocation. ಪ್ರತಿಯೊಂದು asset management company, according to the market momentum, they will rebalance the asset allocation. Friends, ನಾನಿವಾಗ ಭಾರತದಲ್ಲಿರುವಂಥ ಅತಿ ದೊಡ್ಡ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳ ಕೆಲವೊಂದು ಉದಾಹರಣೆಯನ್ನು ಕೊಡ್ತೀನಿ. HDFC Asset Management Company, which is one of the largest asset management company. SBI Mutual Fund, which is one of the largest and one of the oldest asset management company. Kotak Asset Management Company, ICICI Asset Management Company, Nippon India Mutual Fund, they are one of the largest and oldest asset management company. ಈ ರೀತಿ ಭಾರತದಲ್ಲಿ ಸುಮಾರು AMCಗಳಿದ್ದಾವೆ, AMC asset management ಕಂಪ್ನಿಗಳಿದ್ದಾವೆ. ನೀವು ಯಾವುದಾದ್ರೂ ಆಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯಿಂದ ನಿಮ್ಮ ರಿಸ್ಕಿಗೆ ಅನುಗುಣವಾಗಿ ನಿಮ್ಮ ಹಣವನ್ನು ನೀವು ಹೂಡಿಕೆ ಮಾಡಬಹುದು. ಫ್ರೆಂಡ್ಸ್, AMC ಆದಮೇಲೆ ನೆಕ್ಸ್ಟ್ ಬರುವಂಥದ್ದೇ ಕಸ್ಟೋಡಿಯನ್. ಕಸ್ಟೋಡಿಯನ್ ಅಂದರೆ ಕನ್ನಡದಲ್ಲಿ ಹೇಳಬೇಕಂದ್ರೆ ಕಾವಲು ನಾಯಿ ಅಂತ ಅರ್ಥ. ಕಾವಲು ನಾಯಿ ಅಂದರೆ ಈಗ just say for example SBI mutual fund ಇದೆ. SBI mutual fund ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಇಲ್ಲ ಅಂತ ಹೇಳಿ ಕೊಟಕ್ ಮ್ಯೂಚುವಲ್ ಫಂಡ್ ಅವ್ರನ್ನ ಹೈರ್ ಮಾಡೋದು. They will monitor their work. ಅದೇ ರೀತಿ ಕೊಟಕ್ ಅವ್ರು ಚೆನ್ನಾಗಿ ವರ್ಕ್ ಮಾಡ್ತಾ ಇದಾರಂತೆ ICICI ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಇಡೋದು. ಈ ಒಂದು ಪ್ರೋಸೆಸ್ಗೆ we call it as a custodian ಅಂತ ಕರೀತಾರೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಟ್ರಾನ್ಸ್ಪರೆನ್ಸಿ ಜಾಸ್ತಿ ಬರುತ್ತೆ. ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಅನ್ನೋದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿದೆ. ಕಾರಣ ಏನಂದ್ರೆ ಈ ರೀತಿ ಕಸ್ಟೋಡಿಯನ್ ಇರ್ತಾರೆ, ನೆಕ್ಸ್ಟ್ ಸೆಬಿ ಇರುತ್ತೆ, ಆಂಪಿ ಇರುತ್ತೆ. ಇದೆಲ್ಲ ಇರೋದ್ರಿಂದ entire mutual fund industry, it's a completely transparent process. Custodian ಆದಮೇಲೆ ನೆಕ್ಸ್ಟ್ ಮ್ಯೂಚುವಲ್ ಫಂಡ್ ಅಲ್ಲಿ ಬರುವಂಥದ್ದೇ ರಿಜಿಸ್ಟರ್ ಅಂಡ್ ಟ್ರಾನ್ಸ್ಫರ್ ಏಜೆಂಟ್.
What you mean by register and transfer agent? So ಈ ಮ್ಯೂಚುವಲ್ ಫಂಡ್ ಅಲ್ಲಿ AMC, asset management company, it will play very important role. Portfolio construction, asset allocation, research, analysis ಇದೆಲ್ಲವನ್ನ ಈ AMC ಮಾಡುತ್ತೆ, ಆಸೆಟ್ ಅಲೋಕೇಶನ್ ಮಾಡುತ್ತೆ. ಸೊ ಫಂಡ್ ಮಾರ್ಕೆಟಿಂಗ್ ಮೇಲೆ ಅವರೆಲ್ಲ ಹೆಚ್ಚು ಗಮನವನ್ನು ಕೊಡ್ತಾರೆ. ಸೊ ಬ್ಯಾಕ್ ಎಂಡ್ ವರ್ಕ್ ಏನಿರುತ್ತೆ ಅಂದರೆ application processing, switch, redemption, unit allotment, cheque clearance, ಈ ಬ್ಯಾಕ್ ಎಂಡ್ ವರ್ಕ್ ಏನಿರುತ್ತೆ ಅದರ ಬಗ್ಗೆ ಅವರು ಯಾವುದೇ ರೀತಿ ಗಮನವನ್ನು ಕೊಡೋದಿಲ್ಲ. ಈ ಎಲ್ಲ ವರ್ಕನ್ನು ನೋಡ್ಕೊಳ್ಳೋದು ಯಾರಂದ್ರೆ ಕ್ಯಾಮ್ಸ್. ಕ್ಯಾಮ್ಸ್ ಅಂತ ಒಂದು ರಿಜಿಸ್ಟರ್ ಟ್ರಾನ್ಸ್ಫರ್ ಏಜೆಂಟ್ ಇದೆ. ಇದು ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ಕೊಳ್ಳುತ್ತೆ. ಇದು ಇನ್ವೆಸ್ಟರ್ಸ್ ಮತ್ತು ಆಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ನಡುವೆ ಒಂಥರ ಬ್ರಿಡ್ಜ್ ರೀತಿ ವರ್ಕ್ ಮಾಡುತ್ತೆ. ಫ್ರೆಂಡ್ಸ್, ನಾವಿವಾಗ Types of mutual fund ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಬಂದ್ಬಿಟ್ಟು open ended mutual fund. Open ended mutual fund ಅಂದ್ರೆ ನೀವು ಎನಿ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಎನಿ ಟೈಮ್ ಎಕ್ಸಿಟ್ ಮಾಡ್ಬೋದು. ಜಸ್ಟ್ ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ಬೆಂಗಳೂರಿಂದ ರನ್ನಿಂಗ್ ಮ್ಯಾರಥಾನ್ ಸ್ಟಾರ್ಟ್ ಮಾಡಿದ್ರೆ ನೀವು ತುಮಕೂರುವರೆಗೂ ಹೋಗ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಮಧ್ಯೆ ನೀವು ಎನಿ ಟೈಮ್ ಎಂಟ್ರಿ ಆಗ್ಬೋದು, ಎನಿ ಟೈಮ್ ಎಕ್ಸಿಟ್ ಆಗ್ಬೋದು. ಇಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಇನ್ನು ಎರಡನೇ ಮ್ಯೂಚುವಲ್ ಫಂಡ್ ಬಂದ್ಬಿಟ್ಟು ಕ್ಲೋಸ್ ಎಂಡೆಡ್ ಮ್ಯೂಚುವಲ್ ಫಂಡ್. ಅಂದ್ರೆ ಬೆಂಗಳೂರಿಂದ ತುಮಕೂರುವರೆಗೂ ರನ್ನಿಂಗ್ ಮ್ಯಾರಥಾನ್ ಮಾಡ್ತಾ ಇದ್ದೀರಾ ಅಂದ್ರೆ ಬೆಂಗಳೂರಿಗೆ ಎಂಟ್ರಿ ತಗೊಂಡ್ರೆ ತುಮಕೂರುವರೆಗೂ ನೀವು ಇರಲೇಬೇಕು, ಮಧ್ಯೆ ಎಂಟ್ರಿ ಆಗಂಗಿಲ್ಲ, ಎಕ್ಸಿಟ್ ಆಗಂಗಿಲ್ಲ. ಈ ಒಂದು ಪ್ರೋಸೆಸ್ಗೆ we call it as a close ended mutual fund. ಆದರೆ ಇತ್ತೀಚಿನ ದಿನಗಳಲ್ಲಿ most of the mutual funds are open ended mutual funds. ಅಂದ್ರೆ ನೀವು ಎನಿ ಟೈಮ್ ಎಂಟ್ರಿ ತಗೋಬಹುದು, ಎನಿ ಟೈಮ್ ಎಕ್ಸಿಟ್ ಆಗ್ಬೋದು. ಆದರೆ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ವಿದಿನ್ ಒಂದು ವರ್ಷದೊಳಗಡೆ ನೀವೇನಾದ್ರೂ ಎಕ್ಸಿಟ್ ಆದ್ರೆ ಸೊ ನಿಮಗೆ 1% ಎಕ್ಸಿಟ್ ಲೋಡ್ ಅಂತ ಹಿಡಿತಾರೆ. ಅದರ ಬಗ್ಗೆ ನೀವು ಮುಂಚೆನೆ ತಿಳ್ಕೊಂಡಿರ್ಬೇಕು. Friends, within open ended and close ended mutual fund ಅಲ್ಲಿ there are lot of categories. There is a active mutual fund, there is a passive mutual fund. What you mean by active mutual fund? Active mutual funds ಅಂದ್ರೆ ಅಲ್ಲಿ ಫಂಡ್ ಮ್ಯಾನೇಜರ್ ಇರ್ತಾರೆ. ಫಂಡ್ ಮ್ಯಾನೇಜರ್ಸ್ ಸೊ ಆಕ್ಟಿವ್ಲಿ ಶೇರ್ಸ್ಗಳನ್ನ ಬೈ ಸೆಲ್ ಮಾಡ್ತಾರೆ. ಪ್ಯಾಸಿವ್ ಮ್ಯೂಚುವಲ್ ಫಂಡ್ ಅಂದ್ರೆ it will index fund, simply ಇಂಡೆಕ್ಸ್ಗಳಲ್ಲಿ investment ಮಾಡ್ತಾರೆ. ಅಂದ್ರೆ ನಿಫ್ಟಿ ಅನ್ನೋದು ಒಂದು ಇಂಡೆಕ್ಸ್, ಇದರಲ್ಲಿ 50 ಶೇರ್ಗಳಿರ್ತವೆ. ಸೊ ನಿಮ್ಮ ಅಮೌಂಟ್ ಬಂದ್ಬಿಟ್ಟು ಸೊ 50 ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅಕಾರ್ಡಿಂಗ್ ಟು the weightage. ಅಂದ್ರೆ ಸೊ ರಿಲಯನ್ಸ್ ಇವಾಗ 10% ವೇಟೇಜ್ ಇದೆ ಅಂದ್ರೆ ಇಂಡೆಕ್ಸ್ ಅಲ್ಲಿ ನಿಮ್ಮ 10% ಆಫ್ ಹಣ ರಿಲಯನ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಈ ಒಂದು ಪ್ರೋಸೆಸ್ಗೆ we call it as a index fund investment. ಇಲ್ಲಿ ಯಾವುದೇ ರೀತಿ ಫಂಡ್ ಮ್ಯಾನೇಜರ್ ಆಕ್ಟಿವ್ಲಿ ಶೇರ್ಗಳನ್ನ ಬೈ ಸೆಲ್ ಮಾಡೋದಿಲ್ಲ. It is a completely automated process. ಈ ಒಂದು ಪ್ರೋಸೆಸ್ಗೆ we call it as a index funds ಅಥವಾ ಪ್ಯಾಸಿವ್ ಇನ್ವೆಸ್ಟ್ಮೆಂಟ್ ಅಂತ ಕರೀತಾರೆ. Friends, within active mutual fund there are many categories. ಮೊದಲನೇದಾಗಿ ಬಂದ್ಬಿಟ್ಟು large cap mutual fund. Large cap mutual fund ಅಂದ್ರೆ ನಾವೇನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅದರಲ್ಲಿ 80% of money which will be invested into large cap stocks. ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಟಾಪ್ 100 ಕಂಪ್ನೀಸ್ ಅಂತ ಏನು ಕರಿತೀವಿ, ಆ 100 ಕಂಪ್ನೀಸ್ಗಳಲ್ಲಿ ನಮ್ಮ ಅಮೌಂಟ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಜಸ್ಟ್ ಸೇ ಫಾರ್ ಎಕ್ಸಾಂಪಲ್, ನೀವು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ Reliance, Titan, HDFC Bank, ICICI Bank, Kotak Bank, ಈ ರೀತಿ ಬ್ಲೂ ಚಿಪ್ ಶೇರ್ಗಳಲ್ಲಿ ನಿಮ್ಮ ಅಮೌಂಟ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಈ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ಗಳು, they are leader in their segment, so already business grow ಆಗಿರುತ್ತೆ. ಇಲ್ಲಿ ನಿಮಗೆ ಹೈಯರ್ ರಿಟರ್ನ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಸ್ಟೇಬಲ್ ರಿಟರ್ನ್ ಬರುತ್ತೆ. This is suitable for so conservative ಅಥವಾ ಕನ್ಸರ್ವೇಟಿವ್ ಇನ್ವೆಸ್ಟರ್ಸ್ಗೆ ತುಂಬ ಸೂಟೇಬಲ್ ಆಗಿರುತ್ತೆ. ನಾನು ಜಾಸ್ತಿ ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ನನಗೆ ರಿಟರ್ನ್ ಸ್ಟೇಬಲ್ ಆಗಿ ಬಂದರೆ ಸಾಕು ಅನ್ನೋರಿಗೆ ಈ large cap mutual funds are one of the best investment option. Friends, ಎರಡನೇ ಕ್ಯಾಟಗರಿ ಮ್ಯೂಚುವಲ್ ಫಂಡ್ ಬಂದ್ಬಿಟ್ಟು ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ ಅಂತ ಹೇಳಿ. ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂದ್ರೆ ನೀವೇನು ಅಮೌಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆ amount 80 to 85% of money which will be invest into mid cap stocks. Mid cap stocks ಅಂದ್ರೆ they are in the phase of growth and expansion. ನಿಮಗೆ ಲಾಂಗ್ ಟರ್ಮ್ ಅಲ್ಲಿ they can generate you multi bagger return. ನಿಮಗೆ ಹ್ಯೂಜ್ ವೆಲ್ತ್ ಕ್ರಿಯೇಟ್ ಮಾಡುವಂತ ಒಂದು ಅವಕಾಶ ಇಲ್ಲಿರುತ್ತೆ. ಆದರೆ ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ investment horizon, it has to be a more than 5+ years. ಯಾಕಂದ್ರೆ ಮಿಡ್ ಕ್ಯಾಪ್ ಸ್ಟಾಕ್ಸ್ಗಳು ಸ್ವಲ್ಪ ವೊಲಟೈಲ್ ಇರುತ್ತೆ, ಸ್ವಲ್ಪ ರಿಸ್ಕ್ ಇರುತ್ತೆ. ಅದಕ್ಕೋಸ್ಕರ ಈ mid cap category mutual fund ಅಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡ್ತೀರಾ ಅಂದ್ರೆ ನಿಮ್ಮ investment horizon, it has to be 5 years, 10 years, 15 years. Long term ಗೋಲ್ಗಳಾದಂಥ retirement, child marriage, child education, ಈ ರೀತಿ ಲಾಂಗ್ ಟರ್ಮ್ ಗೋಲ್ಗಳು ಇದ್ದಾಗ ಮಾತ್ರ ನೀವು mid cap category mutual fund ನಲ್ಲಿ ಹೂಡಿಕೆ ಮಾಡಬೇಕು. Friends, third category mutual fund is small cap category mutual fund. Small cap category mutual fund ಅಂದ್ರೆ ನೀವೇನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆ ಅಮೌಂಟ್ ಬಂದ್ಬಿಟ್ಟು ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಅಂದ್ರೆ they are just started. ಕಂಪ್ನಿಗಳು ಈಗ ತಾನೇ ಆರಂಭ ಆಗಿರುತ್ತೆ. ಅವ್ರಿಗೆ ಲಾಭ ಕಮ್ಮಿ ಇರುತ್ತೆ, ಖರ್ಚು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ they are highly risk ಇರುವಂಥ ಸ್ಟಾಕ್ಸ್ಗಳು. They are highly volatile in nature. But ನೀವೇನಾದರೂ ಲಾಂಗ್ ಟರ್ಮ್ ಹಾರಿಝೋನ್ ಇದ್ದಾಗ, 10 ವರ್ಷ, 15 ವರ್ಷ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ, small cap category mutual fund, they can generate you multi bagger return in the future. So ಈ ಸ್ಮಾಲ್ ಕ್ಯಾಪ್ ಕ್ಯಾಟಗರಿ ಬಗ್ಗೆ ನಾನು ಸುಮಾರು ವಿಡಿಯೋ ಮಾಡಿದ್ದೀನಿ. SBI small cap ಇರ್ಬೋದು, ನಿಪ್ಪಾನ್ ಇಂಡಿಯಾ ಸ್ಮಾಲ್ ಕ್ಯಾಪ್ ಇರ್ಬೋದು, ಕೆನರಾ ರೊಬ್ಯಾಕೋ small cap category mutual fund ಇರ್ಬೋದು, ಟಾಟಾ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಇರ್ಬೋದು. ನಾಲ್ಕೈದು ವರ್ಷಗಳಲ್ಲಿ they have created huge return for the investors. ನೀವೇನಾದರೂ ರಿಸ್ಕ್ ತಗೊಳ್ಳೋದಿದ್ರೆ ಅಥವಾ ಲಾಂಗ್ ಟರ್ಮ್ ಹಾರಿಝಾನ್ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ, definitely you should invest into small cap category mutual fund. Next category ಬಂದ್ಬಿಟ್ಟು flexi cap mutual fund. Flexi cap mutual fund ಇತ್ತೀಚೆಗೆ ತುಂಬಾ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಈ ಫ್ಲೆಕ್ಸಿ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಂದ್ರೆ ಇಲ್ಲಿ ಫಂಡ್ ಮ್ಯಾನೇಜರ್ಗೆ ಯಾವುದೇ ರೀತಿ ಒಂದು ರಿಸ್ಟ್ರಿಕ್ಷನ್ ಇರೋದಿಲ್ಲ. ನೀವೇನು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, he can invest into large cap, mid cap, small cap. ಅವರಿಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ. Fund manager, he can invest according to his wish. ಈ ಒಂದು ಕ್ಯಾಟಗರಿಗೆ we call it is a flexi cap category mutual fund. ಇತ್ತೀಚೆಗಷ್ಟೇ ಈ ಒಂದು ಕ್ಯಾಟಗರಿ ಆರಂಭ ಆಗಿದೆ, ಆದರೆ ಇತ್ತೀಚೆಗೆ ಇದು ತುಂಬಾ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಇನ್ನು ನೆಕ್ಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು multi cap.
Multi cap category mutual fund. Multi cap category mutual fund ಅಂದ್ರೆ ಸೊ ಇಲ್ಲಿ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ. ಅದೇನಂದ್ರೆ fund manager, he has to invest across the market capitalisation. Just say for example, ನೀವು ₹100 ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂದ್ರೆ fund manager has to invest ₹25 into large cap, 25 into mid cap, 25 into small cap. Remaining 25, it's a fund manager wish where he wants to invest. ಅಂದ್ರೆ ನೀವು ₹100 ಇನ್ವೆಸ್ಟ್ಮೆಂಟ್ ಮಾಡಿದಾಗ ಸೊ ನಿಮ್ಮ ಅಮೌಂಟು ಸರಿಯಾಗಿ ಎಲ್ಲ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ₹25 large cap, ₹25 mid cap, ₹25 small cap. So remaining 25 ಇದು ಫಂಡ್ ಮ್ಯಾನೇಜರ್ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಅವ್ರ ಮೇಲೆ ಬಿಟ್ಟಂಥದ್ದು, ಅವ್ರ ವಿಶ್. ಸೊ ಈ ಒಂದು ಕ್ಯಾಟಗರಿನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಒಂದು ಬೆನಿಫಿಟ್ ಏನಂದ್ರೆ, ಸೊ ನೀವು ಲಾರ್ಜ್ ಕ್ಯಾಪಲ್ಲಿ ಹಾಕ್ಬೇಕಾ, ಮಿಡ್ ಕ್ಯಾಪಲ್ಲಿ ಹಾಕ್ಬೇಕಾ ಅಥವಾ ಸ್ಮಾಲ್ ಕ್ಯಾಪಲ್ಲಿ ಹಾಕ್ಬೇಕಾ ಅಂತ ಏನಾದರೂ ನಿಮ್ಗೆ ಕನ್ಫ್ಯೂಷನ್ ಇದ್ರೆ ಈ ಒಂದು ಕ್ಯಾಟಗರಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಿಮಗೆ ಆ ಒಂದು ಕನ್ಫ್ಯೂಷನ್ ಕ್ಲಿಯರ್ ಆಗಿಬಿಡುತ್ತೆ. ಯಾಕಂದ್ರೆ ಇದೇ ಒಂದು ಕ್ಯಾಟಗರಿನಲ್ಲಿ ಎಲ್ಲ ಕಡೆನೂ ಇನ್ವೆಸ್ಟ್ಮೆಂಟ್ ಆಗೋದ್ರಿಂದ you no need to worry about the market. Next category ಬಂದ್ಬಿಟ್ಟು ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡ್ ಅಂತ ಹೇಳಿ. What you mean by balance mutual fund? ಸುಮಾರು ಜನ ಮಾರ್ಕೆಟ್ ರಿಸ್ಕು, ನಮಗೆ ರಿಸ್ಕ್ ಅನ್ನ ತಗೊಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂಥವ್ರಿಗೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಂದ್ರೆ ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡ್. ಈ ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ಜಸ್ಟ್ ಸೇ ಫಾರ್ ಎಕ್ಸಾಂಪಲ್, ನೀವು ₹100 ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮ ₹100 ಏನಾಗುತ್ತೆ, ಆ ₹100ನಲ್ಲಿ ಒಂದು 60 to 70 percentage of money which will be invest into equity market. Remaining 30 to 40% of money which will be invest into debt market. ಅಂದ್ರೆ ಗೌರ್ಮೆಂಟ್ ಬಾಂಡ್ಗಳಲ್ಲಿ, ಡಿಬೆಂಚರ್ಸ್ಗಳಲ್ಲಿ, ಫಿಕ್ಸ್ಡ್ ಇನ್ಕಮ್ ಬರುವಂಥ ಸೆಕ್ಯೂರಿಟೀಸ್ಗಳಲ್ಲಿ, ಇನ್ಸ್ಟ್ರೂಮೆಂಟ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ that market risk ಅನ್ನ ಇಲ್ಲಿ ನೀವು ಈಸಿಯಾಗಿ ಟ್ಯಾಕಲ್ ಮಾಡ್ಬೋದು. ಈ ಒಂದು ಪ್ರೋಸೆಸ್ಗೆ we call it as a balance mutual fund ಅಂತ ಕರಿತೀವಿ. ನೆಕ್ಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು ಸೆಕ್ಟರ್ ಸ್ಪೆಸಿಫಿಕ್ ಮ್ಯೂಚುವಲ್ ಫಂಡ್. ಅಂದ್ರೆ ಸುಮಾರು ಜನಗಳಿಗೆ ಪರ್ಟಿಕ್ಯುಲರ್ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಷ್ಟ ಇರುತ್ತೆ. Just say for example, some investors, they want to invest in only banking stocks. ಅವ್ರಿಗೆ ಬ್ಯಾಂಕಿಂಗ್ ಸೆಕ್ಟರ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಸ್ಟಾಕ್ಸ್ಗಳ ಮೇಲೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ಅವರು ಪರ್ಟಿಕ್ಯುಲರ್ ಆಗಿ ಬ್ಯಾಂಕಿಂಗ್ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರಂತಂದ್ರೆ there is a banking specific stocks ಅಥವಾ ಮ್ಯೂಚುವಲ್ ಫಂಡ್ಸ್ ಇರುತ್ತೆ. ಆ ಒಂದು ಮ್ಯೂಚುವಲ್ ಫಂಡ್ಸ್ ಮೇಲೆ ನೀವು ಹೂಡಿಕೆಯನ್ನ ಮಾಡ್ಬೋದು. ಇನ್ನೊಂದು ಉದಾಹರಣೆ ಅಂದ್ರೆ, ಕೆಲವೊಬ್ರು ಇತ್ತೀಚೆಗೆ IT ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡೋರು, ಅವ್ರಿಗೆ IT industry ಬಗ್ಗೆ ತುಂಬಾ ಮಾಹಿತಿ ಇರುತ್ತೆ, ನಾಲೆಜ್ ಇರುತ್ತೆ, ಸೊ ಇಂಟ್ರೆಸ್ಟ್ ಇರುತ್ತೆ. ಸೊ ಅವರು IT specific mutual funds ಇರುತ್ತೆ, ಅದರ ಮೇಲೆ ಡೈರೆಕ್ಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಲ್ಲಿ ಏನಾಗತ್ತಂದ್ರೆ ನಿಮ್ಮೆಲ್ಲ ಅಮೌಂಟ್ ಬಂದ್ಬಿಟ್ಟು ಆ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ನಲ್ಲಿ, ಆ ಒಂದು ಪರ್ಟಿಕ್ಯುಲರ್ ಇಂಡಸ್ಟ್ರಿ ಮೇಲೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಉದಾಹರಣೆಗೆ ಐಟಿಗೆ ಸಂಬಂಧಪಟ್ಟಂತೆ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಟಾಟಾ ಡಿಜಿಟಲ್ ಇಂಡಿಯಾ ಮ್ಯೂಚುವಲ್ ಫಂಡ್ಸ್ ಅಂತ ಇದೆ. ಇಲ್ಲಿ ನೀವು ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮ್ಮೆಲ್ಲ ಅಮೌಂಟ್ ಬಂದ್ಬಿಟ್ಟು ಬರೀ IT ಶೇರ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇನ್ಫೋಸಿಸ್, TCS, so Wipro ಅಥವಾ ಅಮೆರಿಕದಲ್ಲಿರುವಂಥ ಕಂಪ್ನಿಗಳಾದಂಥ ಕೆಲವೊಂದು ಟೆಕ್ ಕಂಪ್ನಿಗಳ ಮೇಲೆ ನಿಮ್ಮ ಅಮೌಂಟ್ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಇದರಲ್ಲಿ ಒಂದು ಬೆನಿಫಿಟ್ ಏನಂದ್ರೆ ನಿಮಗೆ ಒಳ್ಳೆ ರಿಟರ್ನು ಬರ್ಬೋದು. ಈ ಸೆಕ್ಟರ್ ಸ್ಪೆಸಿಫಿಕ್ ಮ್ಯೂಚುವಲ್ ಫಂಡ್ಸ್ಗಳು they are ಸ್ವಲ್ಪ ರಿಸ್ಕು ಕೂಡ ಇರುತ್ತೆ ನಿಮ್ಗೆ ಇದರಲ್ಲಿ. ನೆಕ್ಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು ಟ್ಯಾಕ್ಸ್ ಸೇವಿಂಗ್ ಮ್ಯೂಚುವಲ್ ಫಂಡ್. ಇಲ್ಲಿ ಸುಮಾರು ಜನ ವರ್ಕಿಂಗ್ ಎಂಪ್ಲಾಯೀಸ್ ಇರ್ತಾರೆ. ಅವರು 80C section ಅಲ್ಲಿ ಒಂದು ಫಿನಾನ್ಷಿಯಲ್ ಇಯರ್ ಅಲ್ಲಿ ಅಪ್ ಟು 1,50,000 ವರೆಗೂ ಟ್ಯಾಕ್ಸ್ ಎಕ್ಸಂಪ್ಷನ್ ತಗೋಬಹುದು. ಸೊ ಸುಮಾರು ಜನ ವರ್ಕಿಂಗ್ ಎಂಪ್ಲಾಯೀಸ್ ಟ್ಯಾಕ್ಸ್ ಅನ್ನು ಉಳಿಸೋದಕ್ಕೆ ಇನ್ಶೂರೆನ್ಸ್ಗಳಲ್ಲಿ, PPF ಅಲ್ಲಿ ಅಥವಾ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳಲ್ಲಿ ಹಣವನ್ನು ಹೂಡಿಕೆ ಮಾಡ್ತಾರೆ. ಸೊ ಈ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳನ್ನು ಕಂಪೇರ್ ಮಾಡಿದಾಗ ELSS is one of the best option. ಕಾರಣ ಏನಂದ್ರೆ ಇಲ್ಲಿ ನಿಮಗೆ lock in period just 3 years. So ಅದರ ಜೊತೆಗೆ ನಿಮಗೆ ರಿಟರ್ನ್ ಇಲ್ಲಿ ಫಿಕ್ಸ್ ಇರೋದಿಲ್ಲ. There is no fixed return, but in the longer term, so you'll be getting good return. ನಿಮಗೆ ಇಲ್ಲಿ ಎರಡು ಬೆನಿಫಿಟ್ ಸಿಗುತ್ತೆ. ಒಂದು, ನಿಮ್ಮ ಟ್ಯಾಕ್ಸ್ ಅನ್ನು ಸೇವ್ ಮಾಡ್ದಂಗೆ ಆಗುತ್ತೆ. ಅದ್ರ ಜೊತೆ ಜೊತೆಗೆ you can create a huge wealth in long term. So ELSS mutual funds are one of the best tax saving options under 80C option. ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇಷ್ಟೊಂದು ಕ್ಯಾಟಗರಿಗಳಿದೆ, ಇಷ್ಟೊಂದು ಆಪ್ಷನ್ಸ್ ಇದೆ. ಹಾಗಾದ್ರೆ ನಾವೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು? ಫ್ರೆಂಡ್ಸ್, ನೀವೇನಾದರೂ ಕನ್ಫ್ಯೂಷನ್ ಆಗಿದ್ರೆ I would like to give simple answer. So ಈ ಮಾರ್ಕೆಟ್ ಅಲ್ಲಿ ಮೂರು ರೀತಿ ಇನ್ವೆಸ್ಟರ್ಸ್ ಬರ್ತಾರೆ. ಮೊದಲನೇದಾಗಿ ಬಂದ್ಬಿಟ್ಟು ಅಗ್ರೆಸಿವ್ ಇನ್ವೆಸ್ಟರ್. ಅಗ್ರೆಸಿವ್ ಇನ್ವೆಸ್ಟರ್ ಅಂದ್ರೆ they want to invest for a long term. ಅವರಿಗೆ ಜಾಸ್ತಿ ರಿಟರ್ನ್ ಬೇಕು. So they are ready to take risk. ಆ ಒಂದು ಕೆಟಗರಿನಲ್ಲಿ ನೀವೇನಾದರೂ ಬರ್ತೀರಾ ಅಂತಂದ್ರೆ you should invest into small and mid cap category mutual fund. ನಾನು ಆಲ್ರೆಡಿ ಹೇಳಿದ್ದೀನಿ, small and mid cap category mutual fund ಸ್ವಲ್ಪ ರಿಸ್ಕ್ ಇರುತ್ತೆ. ಸೊ ನೀವು ಎಷ್ಟು ಲಾಂಗರ್ ಹಾರಿಝೋನ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತೀರಾ, ನಿಮ್ಮ ರಿಸ್ಕ್ ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗುತ್ತೆ, ನಿಮ್ಮ ರಿಟರ್ನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವೇನಾದರೂ ಅಗ್ರೆಸಿವ್ ಇನ್ವೆಸ್ಟರ್, ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ರೆಡಿ ಇದ್ದೀರಾ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದ್ರೆ definitely you should invest into small and mid cap category mutual fund. ಎರಡನೇ ಇನ್ವೆಸ್ಟರ್ ಬಂದ್ಬಿಟ್ಟು ಮಾಡರೇಟಿವ್ ಇನ್ವೆಸ್ಟರ್. ಅಂದ್ರೆ ರಿಸ್ಕ್ ಸ್ವಲ್ಪ ಕಮ್ಮಿ ತಗೋತಾರೆ, ಸೊ ರಿಟರ್ನ್ ಬಂದ್ಬಿಟ್ಟು ಸ್ಟೇಬಲ್ ಆಗಿ ಬರಬೇಕು ಅನ್ನೋ ಒಂದು ಕ್ಯಾಟಗರಿಗೆ we call it as a moderative investor. ನೀವೇನಾದರೂ ಮಾಡರೇಟಿವ್ ಇನ್ವೆಸ್ಟರ್ ಆಗಿದ್ರೆ, ಕಡಿಮೆ ರಿಸ್ಕ್ ಅನ್ನ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ, ರಿಟರ್ನ್ ಸ್ಟೇಬಲ್ ಆಗಿ ಬರಬೇಕು ಅಂತ ನೀವೇನಾದರೂ ಇಷ್ಟಪಟ್ಟರೆ, definitely you should invest into index mutual fund. Index mutual funds ಇದೇನಾಗುತ್ತೆ, ಬ್ಲೂ ಚಿಪ್ ಶೇರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ನಿಫ್ಟಿಯ ವೇಟೇಜ್ ಪ್ರಕಾರ ಇಲ್ಲಿ ನಿಮ್ಮ ಹಣ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಇಲ್ಲಿ ನಿಮಗೆ ರಿಸ್ಕ್ ಕಮ್ಮಿ ಇರುತ್ತೆ, ರಿಟರ್ನ್ ಕೂಡ ಚೆನ್ನಾಗೇ ಬರುತ್ತೆ. ನೀವೇನಾದರೂ ಮಾಡರೇಟಿವ್ ಇನ್ವೆಸ್ಟ್ಮೆಂಟರ್ ಆಗಿದ್ರೆ, so definitely you should invest into index funds. So ಮೂರನೇ ಕೆಟಗರಿಗೆ ಬಂದ್ಬಿಟ್ಟು ಕನ್ಸರ್ವೇಟಿವ್ ಇನ್ವೆಸ್ಟರ್. ಅಂದ್ರೆ ನಮಗೆ ರಿಸ್ಕ್ ತಗೊಳ್ಳೋದಕ್ಕೆ ಇಷ್ಟ ಇಲ್ಲ, ರಿಟರ್ನ್ ಕೂಡ ನಮಗೆ ಸ್ಟೇಬಲ್ ಆಗಿ ಬರಬೇಕು ಅಂತಂದ್ರೆ definitely you should invest into so balance mutual fund. ನಾನು ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ. ಬ್ಯಾಲೆನ್ಸ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನಾಗುತ್ತೆ, ನಿಮ್ಮ 60 to 70% of money it will invest into equity market, Remaining 30 to 40 percentage of money which will be invest into debt market, so that you can create a balance mutual fund portfolio. ನಿಮ್ಮ ರಿಸ್ಕ್ನು ಕೂಡ ನೀವು ಕಮ್ಮಿ ಮಾಡ್ಬೋದು, ಒಂದು ಒಳ್ಳೆ ರಿಟರ್ನ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Friends, this is how you can create a balance mutual fund portfolio according to your risk appetite. ಈ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡೋದ್ರಿಂದ ನಮಗೇನು ಲಾಭ ಸಿಗುತ್ತೆ, ನಮಗೇನು ಬೆನಿಫಿಟ್ ಸಿಗುತ್ತೆ? ಮೊದಲನೇದಾಗಿ ಬಂದ್ಬಿಟ್ಟು ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್. ಈ ಮ್ಯೂಚುವಲ್ ಫಂಡ್ಗಳನ್ನು ನೋಡ್ಕೊಳ್ಳೋದಕ್ಕೆ, ನಮ್ಮ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಲ್ಲಿ ಫಂಡ್ ಮ್ಯಾನೇಜರ್ಗಳಿರ್ತಾರೆ, ಎಕ್ಸ್ಪರ್ಟ್ಸ್ ಇರ್ತಾರೆ. ಇವರಿಗೆ 15-20 ವರ್ಷ ಮಾರ್ಕೆಟಲ್ಲಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಪ್ರತಿಯೊಂದು ಸೆಕ್ಟರ್ನ ಟ್ರ್ಯಾಕ್ ಮಾಡ್ತಾರೆ, ಪ್ರತಿಯೊಂದು ಸ್ಟಾಕ್ಸ್ಗಳನ್ನು ಟ್ರ್ಯಾಕ್ ಮಾಡ್ತಾರೆ, ಯಾವುದಕ್ಕೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಒಂದ್ಸಲ ಅವ್ರಿಗೆಲ್ಲ ಕನ್ಫರ್ಮ್ ಆಗಿಂದ ಮಾತ್ರ ಅವರು ಹಣವನ್ನು ಹೂಡಿಕೆ ಮಾಡ್ತಾರೆ. ಅದಕ್ಕೋಸ್ಕರ ನಮಗೆ ಈಕ್ವಿಟಿ ಮಾರ್ಕೆಟ್ ಬಗ್ಗೆ ಏನೂ ನಾಲೆಜ್ ಇಲ್ಲ ಅಂದರೆ investing via mutual fund is one of the best option. ಇನ್ನು ಎರಡನೇ ಬೆನಿಫಿಟ್ ಬಂದ್ಬಿಟ್ಟು ಡೈವರ್ಸಿಫಿಕೇಶನ್. ಡೈವರ್ಸಿಫಿಕೇಶನ್ ಅಂದರೆ ಸೊ ನಾವೇನು ಹಣವನ್ನು ಹೂಡಿಕೆ ಮಾಡ್ತೀವಿ, ಅದು ಪ್ರತಿಯೊಂದು ಸೆಕ್ಟರ್ಗಳಲ್ಲಿ, ಪ್ರತಿಯೊಂದು ಇಂಡಸ್ಟ್ರಿನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅಂದರೆ banking, finance, IT, pharma, FMCG ಈ ರೀತಿ ಪ್ರತಿಯೊಂದು ಸೆಕ್ಟರ್ಗಳಿಗೂ ಕೂಡ ನಮ್ಮ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದ್ರ ಜೊತೆ ಜೊತೆಗೆ ಲಾರ್ಜ್ ಕ್ಯಾಪಲ್ಲಿ, ಮಿಡ್ ಕ್ಯಾಪಲ್ಲಿ, ಸ್ಮಾಲ್ ಕ್ಯಾಪಲ್ಲಿ, ಪ್ರತಿಯೊಂದು ಮಾರ್ಕೆಟ್ ಕ್ಯಾಪಿಟಲೈಸೇಷನಲ್ಲಿ ನಮ್ಮ ಹಣವನ್ನು ಹೂಡಿಕೆ ಮಾಡಿ ಸೊ ಡೈವರ್ಸಿಫೈ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ರಿಸ್ಕ್ ಕಮ್ಮಿ ಆಗುತ್ತೆ. The next benefit ಬಂದ್ಬಿಟ್ಟು ಲಿಕ್ವಿಡಿಟಿ. ಲಿಕ್ವಿಡಿಟಿ ಅಂತಂದರೆ ನೀವು ಒಂದ್ಸಲ ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ರಂದ್ರೆ ಇನ್ನೊಂದು 2 ವರ್ಷ 3 ವರ್ಷ ಬಿಟ್ಟು ನಿಮಗೆ ಹಣ ಏನಾದರೂ ಬೇಕಾಯ್ತಂದ್ರೆ ನೀವು ಈಸಿಯಾಗಿ ರೆಡಮ್ಷನ್ ರಿಕ್ವೆಸ್ಟ್ ಕೊಟ್ಟಾಗ ಒಂದು 3 ದಿನದಲ್ಲಿ ಹಣ ನಿಮ್ಮ ಕೈ ಸೇರತ್ತೆ. ಈ ರೀತಿ ಆಪ್ಷನ್ ನಿಮಗೆ ಬೇರೆ ಇನ್ವೆಸ್ಟ್ಮೆಂಟ್ಗಳಲ್ಲಿ ಇರಲ್ಲ. ಜಸ್ಟ್ ಸೇ ಫಾರ್ ಎಕ್ಸಾಂಪಲ್, ಇನ್ಶೂರೆನ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಅಲ್ಲಿ there is a lock in period. ಇಷ್ಟು ವರ್ಷ ಆದ್ಮೇಲೆ ಮಾತ್ರ ನಿಮಗೆ ಹಣ ಸಿಗುತ್ತೆ ಅಂತ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಆದರೆ ಮ್ಯೂಚುವಲ್ ಫಂಡಲ್ಲಿ ಹಂಗಲ್ಲ. ಸೊ ನೀವು ಇವಾಗ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನಾಳೆನೇ ನೀವು ವಿಡ್ರಾಲ್ ಮಾಡ್ಬೇಕಂದ್ರೂ ಕೂಡ ಸೊ ನಿಮಗೆ ವಿಡ್ರಾಲ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಣ 3 ದಿನದೊಳಗಾಗಿ ನಿಮ್ಮ ಕೈ ಸೇರುತ್ತೆ. ಈ ರೀತಿ ಆಪ್ಷನ್ ಇರೋದು only it is possible in mutual fund. Next benefit ಬಂದ್ಬಿಟ್ಟು ಫ್ಲೆಕ್ಸಿಬಿಲಿಟಿ. ಫ್ಲೆಕ್ಸಿಬಿಲಿಟಿ ಅಂದರೆ ಒಂದ್ಸಲ ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ, ಮಂತ್ಲಿ ಒಂದು ₹10,000 ಪೇ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಒಂದು 4-5 ತಿಂಗಳ ನಿಮ್ಮ ಹತ್ರ ಅಮೌಂಟ್ ಇಲ್ಲ, ಅವಾಗ ನೀವು SIPನ ಪಾಸ್ ಮಾಡ್ಬೋದು, ಸ್ಟಾಪ್ ಮಾಡ್ಬೋದು. ಮತ್ತೊಂದು ವರ್ಷ ಆದಮೇಲೆ ನಿಮ್ಗೆ ಅಮೌಂಟ್ ಬರುತ್ತೆ, ಅವಾಗ ನೀವು ಮತ್ತೆ ರೀಸ್ಟಾರ್ಟ್ ಮಾಡ್ಬೋದು. ನಿಮ್ಗೆ ಯಾವಾಗ ಬೇಕು ಅವಾಗ ಇನ್ಕ್ರೀಸ್ ಮಾಡ್ಬೋದು, ಯಾವಾಗ ಬೇಕು ಅವಾಗ ಡಿಕ್ರೀಸ್ ಮಾಡ್ಬೋದು. ಈ ರೀತಿ ಎಲ್ಲ ಫ್ಲೆಕ್ಸಿಬಿಲಿಟಿ ನಿಮ್ಮ ಹತ್ರನೇ ಇರುತ್ತೆ. ಸೊ ಇವಾಗ ಎಲ್ಲ ಆನ್ಲೈನಲ್ಲೇ ಇರೋದ್ರಿಂದ ನೀವೇ ಖುದ್ದಾಗಿ ಹಣವನ್ನು ಇನ್ಕ್ರೀಸ್ ಮಾಡ್ಬೋದು, ಡಿಕ್ರೀಸ್ ಮಾಡ್ಬೋದು, ಸ್ಟಾಪ್ ಮಾಡ್ಬೋದು, ಪಾಸ್ ಮಾಡ್ಬೋದು. ಪ್ರತಿಯೊಂದು ಆಪ್ಷನ್ನು ಕೂಡ ನಿಮ್ಮ ಹತ್ರನೇ ಇರುತ್ತೆ. ಈ ರೀತಿ ಫ್ಲೆಕ್ಸಿಬಿಲಿಟಿ ಬೇರೆ ಯಾವ ಇನ್ವೆಸ್ಟ್ಮೆಂಟ್ನಲ್ಲೂ ಕೂಡ ನಿಮ್ಗೆ ಇರೋದಿಲ್ಲ.
ನೆಕ್ಸ್ಟ್ ಬೆನಿಫಿಟ್ ಬಂದ್ಬಿಟ್ಟು ಹೈಯೆಸ್ಟ್ ರಿಟರ್ನ್ ಪೊಟೆನ್ಷಿಯಲ್. ಸೊ ನೀವು ಬೇರೆ ಅಸೆಟ್ ಕ್ಲಾಸ್ಗಳನ್ನು ಕಂಪೇರ್ ಮಾಡಿದಾಗ ಇನ್ಶೂರೆನ್ಸ್ ಇರ್ಬೋದು, PPF ಇರ್ಬೋದು, ಸೊ RD ಇರ್ಬೋದು, ಇವೆಲ್ಲ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳನ್ನು ಕಂಪೇರ್ ಮಾಡಿದಾಗ ಮ್ಯೂಚುವಲ್ ಫಂಡಲ್ಲಿ ಸಿಗುವಂಥ ರಿಟರ್ನ್ ಇದೆಯಲ್ಲ, which is far far better if you compare to other investment option. So ನೀವೇನಾದರೂ ಗೋಲ್ ಓರಿಯೆಂಟೆಡ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ mutual fund definitely it can create you huge wealth in a long term. So Nippon India Growth Fund, so ಭಾರತದಲ್ಲಿ 25 ವರ್ಷಗಳನ್ನ ಕಂಪ್ಲೀಟ್ ಮಾಡಿರುವಂಥ ಒಂದು scheme. Over the last 25 years the fund has generated 22% of return. ಅಂದರೆ 1995ರಲ್ಲಿ ನೀವು 1 ಲಕ್ಷ ಹಾಕಿದರೆ ಇವತ್ತು 1 ಕೋಟಿಗಿಂತಲೂ ಹೆಚ್ಚು ರಿಟರ್ನ್ನ ಜನರೇಟ್ ಮಾಡಿಕೊಟ್ಟಿದೆ. ₹10,000 SIP ಮಾಡಿದರೆ ಸೊ ಇವತ್ತು ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಮಿನಿಮಮ್ ಅಂದರೂ 10 ಕೋಟಿ ಆಗ್ತಾ ಇತ್ತು. ಈ ರೀತಿ ಸುಮಾರು ಮ್ಯೂಚುವಲ್ ಫಂಡ್ ಸ್ಕೀಮ್ಗಳು they have created huge wealth for many investors. Next benefit ಬಂದ್ಬಿಟ್ಟು ಟ್ರಾನ್ಸ್ಪರೆನ್ಸಿ. ಒಂದ್ಸಲ ನೀವು ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹೂಡಿಕೆ ಮಾಡಿ ಆದಮೇಲೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಾರ, ಎಷ್ಟು ಯೂನಿಟ್ ಅಲಾಟ್ಮೆಂಟ್ ಆಗಿದೆ, ಮಾರ್ಕೆಟ್ ವ್ಯಾಲ್ಯೂ ಏನಿದೆ, NAV ಏನಿದೆ, ಪ್ರತಿಯೊಂದು ಡೀಟೇಲ್ಸು ಕೂಡ ನಿಮ್ಮ ಕಣ್ಣೆದುರುಗಡೆನೇ ಇರುತ್ತೆ. ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರತಿದಿನ ನೀವು ನೋಡ್ಕೋಬೋದು, ಅಥವಾ ಪ್ರತಿ ಮಂತೂ ಕೂಡ ನಿಮಗೆ ಇಮೇಲ್ ಬರುತ್ತೆ. ಇಷ್ಟು ಟ್ರಾನ್ಸ್ಪರೆನ್ಸಿ ನಿಮಗೆ ಎಲ್ಲೂ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಮ್ಯೂಚುವಲ್ ಫಂಡ್ ಇತ್ತೀಚೆಗೆ ತುಂಬ ಜನಪ್ರಿಯತೆಯನ್ನು ಪಡ್ಕೋತಾ ಇದೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಬಂದ್ಬಿಟ್ಟು ಚಾಯ್ಸ್ ಆಫ್ ಸ್ಕೀಮ್. ಸೊ ನೀವು ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹೂಡಿಕೆ ಮಾಡ್ತೀರಾ ಅಂತಂದ್ರೆ there are many categories according to your risk appetite. ನೀವು ಲಾಂಗರ್ ಹೊರಿಝೋನ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ರಿಸ್ಕ್ ತಗೊಂತೀರಾ ಅಂದರೆ ಸ್ಮಾಲ್ ಆ್ಯಂಡ್ ಮಿಡ್ ಕ್ಯಾಪ್. ನಿಮಗೆ ರಿಸ್ಕ್ ಅಷ್ಟು ತಗೊಳ್ಳೋದಕ್ಕೆ ಇಷ್ಟ ಇಲ್ವಾ, ಸೊ ಲಾರ್ಜ್ ಕ್ಯಾಪ್ ಇದೆ, ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ ಇದೆ. ಸೊ ನೀವೇನಾದರೂ conservative investor, balance mutual fund ಇದೆ, ಡೆಟ್ ಮ್ಯೂಚುವಲ್ ಫಂಡ್ ಇದೆ. ಈ ರೀತಿ ಚಾಯ್ಸನ್ನು ಸೆಲೆಕ್ಟ್ ಮಾಡೋದಕ್ಕೆ there are many options. ಅದಕ್ಕೋಸ್ಕರ ಮ್ಯೂಚುವಲ್ ಫಂಡ್ ಇತ್ತೀಚೆಗೆ ತುಂಬ ಜನಪ್ರಿಯತೆಯನ್ನು ಪಡ್ಕೋತಾ ಇರೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಅಂದ್ರೇನು, ಮ್ಯೂಚುವಲ್ ಫಂಡ್ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ನಾವು ಯಾವ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬೇಕು, ನಮ್ಮ ರಿಸ್ಕ್ ಏನು, ಇದರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಷೇರು ಮಾರುಕಟ್ಟೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಂತಂದರೆ ನಂದು ವಿಡಿಯೋ ಕೋರ್ಸ್ ಇದೆ. ಸೊ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. So you can join my course. Thank you, thank you so much. I'll see you in next video.